Cricket Mahiti Kannada YouTube ಚಾನೆಲ್ಗೆ ಸ್ವಾಗತ. ಐಪಿಎಲ್ನ ಹದಿನೇಳನೇ ಸೀಸನ್ಗೆ ದಿನಗಣನೆ ಆರಂಭವಾಗಿದೆ. ಐಪಿಎಲ್ ಆರಂಭವಾದಲ್ಲಿಂದ ಇಲ್ಲಿಯವರೆಗೆ ಒಟ್ಟು ಹದಿನಾರು ಸೀಸನ್ಗಳು ಕಳೆದಿದೆ. ಕಳೆದ ಹದಿನಾರು ಸೀಸನ್ಗಳಲ್ಲಿ ಫಾಸ್ಟ್ ಬೌಲರ್ಸ್ಗಳಿಗಿಂತ ಸ್ಪಿನ್ ಬೌಲರ್ಸ್ಗಳು ಐಪಿಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದಿದ್ದಾರೆ. ಐಪಿಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಗಳಿಸಿದ ಟಾಪ್ ಫೈವ್ ಬೌಲರ್ಸ್ಗಳ ಸಾಲಿನಲ್ಲಿ ಭಾರತದ ಯಾವೊಬ್ಬ ಫಾಸ್ಟ್ ಬೌಲರ್ಸ್ ಕೂಡ ಸ್ಥಾನ ಪಡೆದಿಲ್ಲ. ಭಾರತದ ಖ್ಯಾತ ಫಾಸ್ಟ್ ಬೌಲರ್ಸ್ಗಳಾದ ಭುವನೇಶ್ವರ್ ಕುಮಾರ್, ಜಸ್ಪ್ರೀತ್ ಬುಮ್ರಾ, ಉಮೇಶ್ ಯಾದವ್, ಮೊಹಮ್ಮದ್ ಶಮಿ, ಮೊಹಮ್ಮದ್ ಸಿರಾಜ್ ಮುಂತಾದ ಫಾಸ್ಟ್ ಬೌಲರ್ಸ್ಗಳು ಐಪಿಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಮೊದಲ ಐದು ಬೌಲರ್ಸ್ಗಳ ಲಿಸ್ಟ್ನಲ್ಲಿ ಸೇರ್ಪಡೆಯಾಗಿಲ್ಲ. ಐಪಿಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಟಾಪ್ ಫೈವ್ ಲಿಸ್ಟ್ನಲ್ಲಿ ಭಾರತದ ನಾಲ್ಕು ಸ್ಪಿನ್ ಬೌಲರ್ಸ್ಗಳು ಸ್ಥಾನ ಪಡೆದಿದ್ದಾರೆ. ಈ ಲಿಸ್ಟ್ನಲ್ಲಿರುವ ಐದು ಬೌಲರ್ಸ್ಗಳು ಯಾರು ಎಂದು ನೋಡುವುದಾದರೆ, ಐದನೇ ಸ್ಥಾನದಲ್ಲಿ ರವಿಚಂದ್ರನ್ ಅಶ್ವಿನ್ ರವರಿದ್ದಾರೆ. ಅಶ್ವಿನ್ ರವರು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಐದು ಐಪಿಎಲ್ ತಂಡಗಳ ಪರ ಒಟ್ಟು ನೂರ ತೊಂಬತ್ತೇಳು ಪಂದ್ಯಗಳನ್ನು ಆಡಿದ್ದು ನೂರ ಎಪ್ಪತ್ತೊಂದು ವಿಕೆಟ್ ಪಡೆಯುವ ಮೂಲಕ ಐದನೇ ಸ್ಥಾನದಲ್ಲಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಅಮಿತ್ ಮಿಶ್ರಾ ರವರಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಮೂರು ಐಪಿಎಲ್ ತಂಡಗಳ ಪರ ಆಡಿರುವ ಅಮಿತ್ ಮಿಶ್ರಾ ಒಟ್ಟು ನೂರ ಅರವತ್ತೊಂದು ಪಂದ್ಯಗಳನ್ನು ಆಡಿದ್ದು ನೂರ ಎಪ್ಪತ್ತ ಮೂರು ವಿಕೆಟ್ ಪಡೆಯುವ ಮೂಲಕ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಭಾರತದ ಪಿಯೂಷ್ ಚಾವ್ಲಾರವರಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನಾಲ್ಕು ಐಪಿಎಲ್ ತಂಡಗಳ ಪರ ಆಡಿರುವ ಚಾವ್ಲಾ ಒಟ್ಟು ನೂರ ಎಂಬತ್ತೊಂದು ಪಂದ್ಯಗಳನ್ನು ಆಡಿದ್ದು ನೂರ ಎಪ್ಪತ್ತ ಒಂಬತ್ತು ವಿಕೆಟ್ ಪಡೆಯುವ ಮೂಲಕ ಮೂರನೇ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ವೆಸ್ಟ್ ಇಂಡೀಸ್ ತಂಡದ ಆಲ್ರೌಂಡರ್ ಆಗಿರುವ ಡಿಜೆ ಬ್ರಾವೋ ಅವರಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಮೂರು ಐಪಿಎಲ್ ತಂಡಗಳ ಪರ ಒಟ್ಟು ನೂರ ಅರವತ್ತೊಂದು ಪಂದ್ಯಗಳನ್ನು ಆಡಿರುವ ಬ್ರಾವೋ ನೂರ ಎಂಬತ್ತ ಮೂರು ವಿಕೆಟ್ ಪಡೆಯುವ ಮೂಲಕ ಈ ಲಿಸ್ಟ್ನಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಮೊದಲನೇ ಸ್ಥಾನದಲ್ಲಿ ಭಾರತದವರಾದ ಯಜುವೇಂದ್ರ ಚಹಲ್ ರವರಿದ್ದಾರೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಒಟ್ಟು ಮೂರು ಐಪಿಎಲ್ ತಂಡಗಳ ಪರ ಆಡಿರುವ ಚಹಲ್ ನೂರ ನಲವತ್ತೈದು ಪಂದ್ಯಗಳಿಂದ ನೂರ ಎಂಬತ್ತೇಳು ವಿಕೆಟ್ ಪಡೆಯುವ ಮೂಲಕ ಐಪಿಎಲ್ ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಸಲದ ಐಪಿಎಲ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಆಡಲಿರುವ ಚಹಲ್ ಯಾವ ರೀತಿಯ ಪ್ರದರ್ಶನ ನೀಡುತ್ತಾರೋ ಕಾದು ನೋಡೋಣ. ಈ ಸಲದ ಐಪಿಎಲ್ ಹತ್ತು ಹಲವು ಹೊಸ ದಾಖಲೆಗಳ ನಿರ್ಮಾಣವಾಗುವ ವೇದಿಕೆ ಆಗಲಿದೆ. ಮುಂದಿನ cricket ಅಪ್ಡೇಟ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.